Hello guys, welcome to my YouTube channel. Guys, ಇವತ್ತು Airtel Customer Careಗೆ ಯಾವ ಥರ ಕಾಲ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ನೀವು ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಒಂದು ಲೈಕ್ ಮಾಡ್ಕೊಂಡು ಹಾಗೆ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬು ನನಗೆ ತುಂಬ ಮೋಟಿವೇಟ್ ಆಗುತ್ತೆ ಮುಂದೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಓಕೆ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ Airtel Customer Careಗೆ ಯಾವ ಥರ ಕಾಲ್ ಮಾಡಿ ಮಾತಾಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಗೈಸ್, ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ. ಗೈಸ್, ಡಿಸ್ಕ್ರಿಪ್ಷನ್ನಲ್ಲಿ ಒಂದು Airtel Customer Care number ಅಂತ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ, ಓಕೆನಾ? ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ ನೋಡ್ಕೊರಿ. ಆ ನಂಬರ್ಗೆ ಕಾಲ್ ಮಾಡಿ. ನಾನು ಈಗ ಕಾಲ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಏನಾಗುತ್ತೆ ಅಂತ ನೀವೇ ಕೇಳಿ.
ಏರ್ಟೆಲ್ಗೆ ಸ್ವಾಗತ. ಸ್ಪ್ಯಾಮ್ ಪ್ರೊಟೆಕ್ಷನ್ ಈಗ ಲೈವ್ ಆಗಿದೆ ಏರ್ಟೆಲ್ನಲ್ಲಿ. ಪ್ರೀಪೇಡ್ ಸಂಬಂಧಿತ ಪ್ರಶ್ನೆಗಳಿಗೆ 1 ಒತ್ತಿ.
ಗೈಸ್, ಅವ್ರು ಏನೇ ಕೇಳಿದ್ರು ಒಂದನ್ನು ಟೈಪ್ ಮಾಡಿ.
ಹೊಸ ಸೇವೆ ಖರೀದಿಸಲು ಮತ್ತು ಆನ್ಲೈನ್ ಕೆವೈಸಿ ಸಂಬಂಧಿತ ಪ್ರಶ್ನೆಗಳು 2 ಒತ್ತಿ. ಏರ್ಟೆಲ್ ವೈಫೈ ಅಥವಾ ಎಕ್ಸೆಟ್ಗಾಗಿ 3 ಒತ್ತಿ. ಪೋಸ್ಟ್ ಪೇಡ್ ಸಂಬಂಧಿತ ಪ್ರಶ್ನೆಗಳಿಗೆ 4 ಒತ್ತಿ.
ಗೈಸ್, ಅವ್ರು ಯಾವುದೇ ಥರ ಕೇಳಿದರೂ ನೀವು ಒಂದನ್ನೇ ಒತ್ತಿ, ಓಕೆನಾ?
5 ಒತ್ತಿ. 6 ಒತ್ತಿ.
ಮತ್ತು ವಿಡಿಯೋನ ಫುಲ್ ಕೊನೆವರೆಗೂ ನೋಡಿ. ನಾನು ಯಾವ ಥರ ಟೈಪ್ ಮಾಡ್ತೀನಿ ಅದೇ ಥರ ಮಾಡಿ.
23 ಆಗಸ್ಟ್ 2025 ಗೆ ನಿಮ್ಮ ಪ್ಯಾಕ್ ವ್ಯಾಲಿಡಿಟಿ ಮುಕ್ತಾಯಗೊಳ್ಳಲಿದೆ. ನಿಮ್ಮ ಮೊಬೈಲ್ನಲ್ಲಿ SMS ಮೂಲಕ ಕಳುಹಿಸಲಾದ ಲಿಂಕ್ ಮೂಲಕ ನಿಮ್ಮ ಸೇವೆಗಳನ್ನು ಮುಂದುವರಿಸಲು ₹598 Airtel thanks app ಜೊತೆಗೆ ಸೇವೆಯನ್ನು ಮುಂದುವರಿಸಲು. ಇಂಟರ್ನೆಟ್ ಕೆಲಸ ಮಾಡುತ್ತಿಲ್ಲ, ಕರೆಗಳನ್ನು ಮಾಡಲು ಅಥವಾ ರಿಸೀವ್ ಮಾಡಲು ಅಸಮರ್ಥವಾಗಿದೆ ಅಥವಾ SMS ಕಳುಹಿಸಲು ಅಸಮರ್ಥವಾಗಿದೆ ಎಂದು ರಿಪೋರ್ಟ್ ಮಾಡಲು 1 ಒತ್ತಿ. Data balance, talk time balance ಮತ್ತು ವ್ಯಾಲಿಡಿಟಿ, ಬೆಸ್ಟ್ ಆಫರ್ಗಳು, ಇತ್ತೀಚಿನ ರೀಚಾರ್ಜ್ಗಳು, 5Gಯ ಬಗ್ಗೆ, thanks, rewards ಮತ್ತು ಕೂಪನ್ಗಳಂತಹ ಅಕೌಂಟ್ ಸಂಬಂಧಿತ ಮಾಹಿತಿಗಾಗಿ 2 ಒತ್ತಿ. ಸಿಮ್ ಕಳೆದು ಹೋಗಿದೆ, ಸಿಮ್ ಬದಲಾವಣೆಯ ಸ್ಥಿತಿ, e SIM upgrade, hello tune, DND ಮತ್ತು ನಿಮ್ಮ ಮೊಬೈಲ್ ನಂಬರ್ ತಿಳಿಯಲು ಅಥವಾ PUK ಬಗ್ಗೆ ರಿಪೋರ್ಟ್ ಮಾಡಲು 3 ಒತ್ತಿ. ಪ್ರೀಪೇಡ್ನಿಂದ ಪೋಸ್ಟ್ಪೇಡ್ಗೆ ಪರಿವರ್ತಿಸಲು, ನಿಮ್ಮ ಸಂಖ್ಯೆಯನ್ನು ರೀಚಾರ್ಜ್ ಮಾಡಲು, IVR ಭಾಷೆಯನ್ನು ಬದಲಾಯಿಸಲು ಅಥವಾ ಹತ್ತಿರದ ಏರ್ಟೆಲ್ ಸ್ಟೋರ್ ಬಗ್ಗೆ ತಿಳಿಯಲು 4 ಒತ್ತಿ. ಮತ್ತೊಮ್ಮೆ ಕೇಳಲು 0ಯನ್ನು ಒತ್ತಿ. ಹಿಂದಿನ ಮೆನುವಿಗಾಗಿ 7ನ್ನು ಒತ್ತಿ. ಮೇನ್ ಮೆನುಗೆ ಹಿಂತಿರುಗಿ ಹೋಗಲು 8ನ್ನು ಒತ್ತಿ.
ಅವ್ರು ಏನೇ ಕೇಳಿದರೂ ಒಂದನ್ನು ಕ್ಲಿಕ್ ಮಾಡಿ, ಓಕೆನಾ?
ನೀವು ಡೇಟಾ ಸೇವೆ ಮತ್ತು ಇಂಟರ್ನೆಟ್ ಬಳಸಲು ಅಸಮರ್ಥರಾಗಿದ್ದರೆ 1ನ್ನು ಒತ್ತಿ. ನೀವು ಕರೆಗಳನ್ನು ಮಾಡಲು ಅಥವಾ ಸ್ವೀಕರಿಸಲು ಸಾಧ್ಯವಾದರೆ 2ನ್ನು ಒತ್ತಿ. SMSಗೆ ಸಂಬಂಧಿಸಿದ ಸಮಸ್ಯೆಗಳಿಗಾಗಿ 3ನ್ನು ಒತ್ತಿ. ಮತ್ತೊಮ್ಮೆ ಕೇಳಲು 0ಯನ್ನು ಒತ್ತಿ. ಹಿಂದಿನ ಮೆನುವಿಗಾಗಿ 7ನ್ನು ಒತ್ತಿ. ಮೇನ್ ಮೆನುಗೆ ಹಿಂತಿರುಗಿ ಹೋಗಲು 8ನ್ನು ಒತ್ತಿ. ನಮ್ಮ ಗ್ರಾಹಕ ಸೇವಾ ಸಿಬ್ಬಂದಿಯೊಂದಿಗೆ ಮಾತನಾಡಲು ಬಯಸಿದರೆ 9ನ್ನು ಒತ್ತಿ.
ಓಕೆ ಗೈಸ್, ಇವಾಗ 9ನ್ನು ಕ್ಲಿಕ್ ಮಾಡಿ.
ದಯವಿಟ್ಟು ನಿರೀಕ್ಷಿಸಿ. ನಿಮ್ಮ ಕರೆಯನ್ನು ನಮ್ಮ ಗ್ರಾಹಕ ಸೇವಾ ಸಿಬ್ಬಂದಿಗೆ ವರ್ಗಾಯಿಸಲಾಗುವುದು. ಸೇವಾ ಗುಣಮಟ್ಟ ಮೌಲ್ಯಮಾಪನಕ್ಕಾಗಿ ಈ ಕರೆಯನ್ನು ರೆಕಾರ್ಡ್ ಮಾಡಲಾಗುವುದು. ನಿಮ್ಮ ಕರೆಯ ಅಂದಾಜು ನಿರೀಕ್ಷಿತ ಸಮಯ 1 ನಿಮಿಷ. ನಿಮ್ಮ ಕರೆಯು ನಮಗೆ ಮಹತ್ವದ್ದಾಗಿದೆ. ನಾವು ನಿಮ್ಮ ಕರೆಯನ್ನು ನಮ್ಮ ಗ್ರಾಹಕ ಪ್ರತಿನಿಧಿಯೊಂದಿಗೆ ಕನೆಕ್ಟ್ ಮಾಡುತ್ತಿದ್ದೇವೆ. ದಯವಿಟ್ಟು ನಿರೀಕ್ಷಿಸಿ.
Evening, Mr. Welcome to Airtel. My name is Maitri. How much?
Okay guys, ನೀವು ನೋಡ್ಬೋದು Airtel Customer Careಗೆ ಯಾವ ಥರ ಕಾಲ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ.
ಕೇಳಿಸ್ತಿದೆ ಸರ್? ಕೇಳಿಸ್ತಿದ್ಯಾ
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರ್? ಲೈನಲ್ಲಿದ್ದರೆ ರೆಸ್ಪಾನ್ಸ್ ಮಾಡಿ
ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಸರ್. ಲೈನಲ್ಲಿದ್ದರೆ ರೆಸ್ಪಾನ್ಸ್ ಮಾಡಿ, ಇಲ್ಲಾಂದರೆ ನಮ್ಮ ಕಡೆಯಿಂದ ಕಾಲ್ ರಿಲೀಸ್ ಆಗುತ್ತೆ.
Thank you ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ.